ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಬರ್ರಿ, ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ರಿ, ಈಗ ನೋಡಿರಿ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಯಾಕಂದ್ರೆ ರೊಟ್ಟಿ ಮಾಡೋದು ಭಾಳ ಇತ್ತು ರೀ ಇವತ್ತು, ಆರ್ಡ್ರ್ ಭಾಳ ಇದ್ವು. ಬಾಕ್ಸ್ ಮಾಡೋದು, ಪ್ಯಾಕಿಂಗು, ರೊಟ್ಟಿ ಎಣ್ಸೋದು ಅಂತಂದು ಹಿಂಗಾಗಿ ನಾನು ಬೆಳಗ್ಗಿಂದ ಮಾಡೋಕ್ಕಾಗಲಿಲ್ಲ. ಈಗ ನೋಡ್ರಿಲ್ಲೇ ನಾನು ನಮ್ಮ ಮನೆಯವ್ರು ಕೂಡಿ ರೊಟ್ಟಿ ಪ್ಯಾಕಿಂಗ್ ಮಾಡತ್ತೇವಿ. ಯಾಕಂದ್ರೆ ಇದು ಸಾಯಂಕಾಲ ಎಷ್ಟೊತ್ತಿದ್ರೆ ಕಳಿಸ್ಬೇಕಾಗಿತ್ತು ರೀ. ಹಿಂಗಾಗಿ ನೋಡ್ರಿಲ್ಲೇ ಎಣಿಸಿ ಎಣಿಸಿ ನಾನು ಹಿಡ್ಕೊಂಡೀನಿ, ನಮ್ಮ ಮನೆಯವರು ಹಾಕಾಕೂತಾರ. ಯಾಕಂದ್ರೆ ಒಬ್ಬರೇ ಮಾಡೋಕೆ ಆಗಂಗಿಲ್ಲ ರೀ ಇದನ್ನು, ಒಬ್ರು ಹಿಡ್ಕೋಬೇಕು, ಒಬ್ರು ಇಲ್ಲ ಅಂತಂದ್ರೆ ದಬ ದಬ ಬಿದ್ದು ಬಿಡ್ತಾವೆ. ಹೀಗಾಗಿ ನಮ್ಮ ಮನೆಯವ್ರು ಅಷ್ಟೂ ಎಣಿಸಿ ನಾನು ಇಟ್ಟಿದ್ರಿ ಅಲ್ಲಿ. ಅವರು ನಮ್ಮ ಮನೆಯವ್ರ ಅಂಗಡಿಯಿಂದ ಬರೋದ್ರಾಗನ, ಅವರು ಬಂದ್ರಾಗನ ನಾನು ಬಡ ಬಡ ಎಣಿಸಿಟ್ಟೆ. ನಾ ಅವ್ರು ನಮ್ಮ ಮನೆಯವ್ರು ಬಂದಿಂದ ಈಗ ಅವರು ಅಷ್ಟು ಕೌಳಿಗೆ ಮಾಡಿ ಮಾಡಿ ಹಾಕಾಕತ್ತಾರ ನೋಡಿರಿ. ಹೀಗಾಗಿ ನನ್ಗೆ ಬೆಳಗ್ಗಿಂದನ ಮಾಡೋಕ್ಕಾಗಲಿಲ್ಲ ರೀ, ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದೆ ನಾನು. ನಾ ಮಾಡೋ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂತಂದ್ರೆ ಹೊಸದಾಗಿ ನಾನು ಮಾಡಾಕತ್ತೇನೆ ರೀ, ನಿಮ್ಮ ಸಪೋರ್ಟ ನೋಡಿರಿ ನಮಗೆಲ್ಲ ಅದು. ನೋಡ್ರಿ ಈ ಥರ ಅದಾವ ನೋಡಿರಿ ನಮ್ಮ ರೊಟ್ಟಿ ಹೆಂಗದಾವ ಅಂತೇಳಿ. ಈಗ ಪ್ಯಾಕ್ ಆಗ ಆತ್ರಿ, ಈಗ ಒಂದು ಮಾಡಿಟ್ಟಾರ್ರಿ. ಈಗ ಇದು ಎರಡನೇದು ನೋಡಿರಿ ಈಗ ಪ್ಯಾಕ್. ಈಗಿನ ಪ್ಯಾಕ್ ಆಗಿಂದನ ಊಟ ಮಾಡ್ಬೇಕು ರೀ ಈಗ ನಾವು ಮಧ್ಯಾಹ್ನ. ಪ್ಯಾಕಿಂಗ್ ಎಲ್ಲ ಮುಗೀತಂತಂದ್ರೆ ಈಗ ನಾನು ಸ್ವಲ್ಪ ಇನ್ನೂ ಸ್ವಲ್ಪ ಕೆಲಸ ಐತ್ರಿ. ನಾನು ಬಟ್ಟೆ ಅದನ್ನ ತೊಳೆಯೋದವು, ಬಟ್ಟೆ ತೊಳೆದು ಬಂದು ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಅಷ್ಟು ಇವತ್ತು ಮಾಡಿದ್ದು ರೀ ಇವು. ಅದು ನಿನ್ನೆ ಮಾಡಿದ್ವು ಅಲ್ಲೇ ಪ್ಯಾಕ್ ಮಾಡಾಕತ್ತಿದ್ವು ರೀ. ಇವತ್ತು ಮ ಆಗಲೇ ತೋರ್ಸಿನಲ್ಲ ರೀ ಮಧ್ಯಾಹ್ನದ್ದು ರೀ ಅಷ್ಟು. ಇವು ಅದ್ರ ನೋಡಿರಿ ಇವತ್ತು ಕರೆಂಟ್ ಒಂದು ಇದ್ದಿಲ್ಲ ರೀ. ಅಲ್ಲೊಂದು ನೋಡ್ರಿ, ಅಲ್ಲೊಂದು ರೊಟ್ಟಿ ಮಾಡಿಬಿಟ್ಟೇನು ರೀ ಪ್ಯಾಕ್. ಕರೆಂಟ್ ಇಲ್ಲದಕ್ಕೆ ರೊಟ್ಟಿನ ಆರಿಲ್ಲ ರೀ. ಯಾಕಂದ್ರೆ ಬೆಳೆನ ಲೋಡ್ ಸೆಟ್ಟಿಂಗ್ ಏನೋ ಅಂತ ಹೇಳಿದ್ರಿಪ್ಪ, ನಂಗೆ ಅನ್ನಕ್ಕೆ ಬರೋಂಗಿಲ್ಲ. ಅದು ಬೆಳಗ್ಗಿಂದಾನು ಬೆಳಗ್ಗೆ ಹತ್ತು ಗಂಟೆಗೆ ತೆಗ್ದಾರ ರೀ, ಸಾಯಂಕಾಲ ಆರು ಏಳು ಗಂಟೆ ಮಟ್ಟ ಬರಲ್ಲ ಅಂದ್ರೆ. ಹೀಗಾಗಿ ಸಾಯಂಕಾಲ ನಾವು ಒಣಗಿಸ್ಕೋಬೇಕು ನೋಡಿರಿ ರೊಟ್ಟಿ ನೀವು, ಆರಂಗಿಲ್ಲ ಇವು ರೊಟ್ಟಿ ಎಲ್ಲ ಫುಲ್ ಒಣಾಕೇನಿ ಈಗ ಆವಾಗಿಂದನ. ಈಗ ನೋಡಿರಿ ಸಂಜೆ ಮುಂದಿದ್ದು ಐದು ಗಂಟೆ ಸುಮಾರು ನೋಡಿರಿ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೆ, ಎಲ್ಲ ಹರಿವು ಬಟ್ಟೆ. ಇಲ್ಲಿ ನೋಡಿರಿ ಸೂರ್ಯ ನೋಡಿರಿ ಸಂಜೆ ಮುಂದೆ ಐದು ಗಂಟೆ ಆದರೆ ಎಷ್ಟು ಚಂದ ನೋಡಿರಿ ಇಲ್ಲಿ. ಇನ್ನೇನು ಮುಳುಗ ಟೈಮ್ ನೋಡಿರಿ, ಸೂರ್ಯ ಕಣ್ಣಿಗೆ ಹೊಡ್ಯಾಕತ್ತಾನ, ಎಷ್ಟು ಚಂದ ಕಾಣತ್ತ ನೋಡಿರಿ. ಸಂಜೆ ಟೈಮ್ ಅಂತಂದ್ರೆ ಎಲ್ಲರಿಗೂ ಭಾಳ ಇಷ್ಟ ನೋಡಿರಿ ಟೈಮ್. ಇವತ್ತಿನ ಕೆಲಸ ನೋಡಿರಿ ನಂದು ಹಿಂಗಾತು. ಇಲ್ಲಿ ನೋಡಿರಿ ಕೋಳಿ ಸಂಜೆ ಮುಂದೆ ಆದ್ರೂ ಹೋಗಂಗಿಲ್ಲ ನೋಡಿರಿ, ಎಷ್ಟು ಚಂದ ಮೇಯಾಕತ್ಕೊಂಡವು. ಈ ಥರ ಆಗಿತ್ತು ನೋಡ್ರಿ. ಈಗ ಈಗ ಸಂಜೆ ಮುಂದೆ ಮಕ್ಕಳು ಬಂದಾರಿ ಸ್ಕೂಲಿಂದ. ಮಕ್ಕಳು ಬಂದಿಂದ ಈಗ ನಾನು ಎಲ್ಲ ಈಗ ಕಸ ಅದನ್ನ ಹೊಡ್ಕೋಬೇಕ್ರಿ. ಈಗ ನಾನು ಕಸ ಅದನ್ನ ಹೊಡೆದು ಸಾಯಂಕಾಲ ಎಲ್ಲ ಕೆಲಸ ಮುಗಿಸ್ಕೊಂಡು ಈ ಮಕ್ಳಿಗೆ ಒಂದು ಸ್ನ್ಯಾ ಸ್ನ್ಯಾಕ್ಸ್ ಒಂದು ಟೈಮಲ್ಲಿ ರೀ ಏನರ ನಾಷ್ಟ ಗೀಷ್ಟ ಮಾಡಿಕೊಡ್ಬೇಕು. ಹಿಂಗಾಗಿ ಏನು ಮಾಡ್ಬೇಕಪ್ಪ ಅಂತಂದು ಅದನ್ನ ಒಂದು ಇದು ಮಾಡಾಕತ್ಕೊಂಡಿದ್ದೆ, ಮಾಡ್ಬೇಕ್ರಿ. ಇಲ್ಲಿ ನೋಡಿರಿ ನಮ್ಮ ಮನ್ಯಾಗ ಸೊಂಟಿನ ನಿನ್ನೆ ಹಿತ್ತಲ್ದಾಗ ಎಬ್ಬಿದ್ರಿ. ಇದು ಪೂ ಮೂ ಯಾಲೆ ಎರಡು ದಿವ್ಸ ಆಗೈತೆ ರೀ ನೀನ ನೀರ ನೆನೆ ಇಟ್ಟು, ಮಣ್ಣು ಅಂದ್ರೆ ಮಣ್ಣಿತ್ತು, ಎರಡು ದಿವಸ ನೆನೆ ಇಟ್ಟಿದ್ದೆ ಇದನ್ನ. ಚೆಂದಾಗಿ ಹಂಗಾರ ನೆನೆ ಇಟ್ಟಂತಂದ್ರೆ ದೌಡ್ ಮಣ್ಣು ಬೀಸ್ತತಲ್ರಿ ಇದು. ಅದಕ್ಕೆ ನೋಡಿರಿ ತೊಳೆದು ಎಲ್ಲ ಸ್ವಚ್ಛಾಗಿ ಮಣ್ಣೆಲ್ಲ ಹೋತ್ರಿ ಇದು, ಸ್ವಚ್ಛ ತೊಳೆದು ಇಟ್ಟಿದ್ದು ನೋಡ್ರಿ ಇದನ್ನ.
ಇಲ್ಲಿ ನೋಡಿರಿ, ಸಂಜೆ ಮುಂದೆ ಹಂಗಾರೆ ಸ್ವಲ್ಪ ಮಿರ್ಚಿರ ಮಾಡಿದ್ರೆ ಆತು ಹಂಗಾರ ಅಂಥೇಳಿ ಈಗ ನೋಡ್ರಿ, ಇಲ್ಲೇ ಸ್ವಲ್ಪ ಒಂದಿಷ್ಟು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಆತ ನೋಡಿರಿ. ಕಟ್ ಮಾಡ್ಕೊಂಡು ಒಂದು ಸ್ವಲ್ಪನ ಮಿರ್ಚಿ ಬಿಟ್ರೆ ಆತಂಥೇಳಿ ಅವು ಅಂತ ಎಲ್ಲ ಅಷ್ಟನ್ನು ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡನ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹಿಟ್ಟು ತೊಗೊಂಡನಿ, ಹಿಟ್ಟು ಜಲ್ಲಿಸಿ ಇಟ್ಕೊಂಡಾನಿ. ಈಗ ಅದಕ್ಕೊಂದು ಸ್ವಲ್ಪ ಕಾದಿದ್ದ ಎಣ್ಣೆ ಹಾಕಾಕತ್ತ ನೋಡಿರಿ. ಕಾದ ಎಣ್ಣೆ ಹಾಕಿದೆ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪನ ಇದು ಹಾಕ್ತಾನೆ ರೀ, ಎಂಥದಂದ್ರೆ ಸೋಡಾ ರೀ, ತಿನ್ನೋ ಸೋಡಾ ಅಂತಾರಲ್ಲ ರೀ, ಅದನ್ನ ಹಾಕೋತಾನೆ. ಸ್ವಲ್ಪ ಹಾಕೇನಿ ರೀ ಅದನ್ನ. ಸೋಡಾನ ಭಾಳ ಹಾಕ್ಬಾರ್ದು ರೀ. ಭಾಳ ಹಾಕಿದ್ವು ಅಂದ್ರೆ ಏನಾಕವು ಅಂತಂದ್ರೆ ಒಂಥರ ಜಾಸ್ತಿ ಪಳ್ಳು ಪಳ್ಳು ಅನ್ಸ್ಬಿಡ್ತಾವೆ ರೀ. ಈಗ ನೋಡಿರಿ, ಅಜ್ವಾನ ಹಾಕತ್ತಾನೆ. ಅಜ್ವಾನನ ಯಾವಾಗಲೂ ಹಿಂಗೆ ಕೈಲಿ ತಿಕ್ಕಿ ಹಾಕ್ಬೇಕು ರೀ. ಯಾಕಂತಂದ್ರೆ ಕೈಲಿ ತಿಕ್ಕಿ ಹಾಕಿದ್ರೆ ಕ ಅದು ಒಂಥರ ಹಿಂಗೆ ಒಡೆದರ್ಗತಿ ಹಾಕೋರಿ, ಕಂಪು ಜಾಸ್ತಿ ಬರುತ್ತೆ ರೀ. ಹಂಗೆ ಹಾಕಿದ್ರೆ ಏನು ಸ್ಮೆಲ್ಲು ಬರೋಂಗಿಲ್ಲ, ಮಿರ್ಚಿನ ಅಷ್ಟು ಟೇಸ್ಟ್ ಬರೋಂಗಿಲ್ಲ ರೀ. ಯಾವಾಗಲೂ ಸ್ವಲ್ಪ ಅಜ್ವಾನನ ತಿಕ್ಕಿ ಹಾಕ್ಬೇಕು ರೀ. ಇಲ್ಲಿ ನೋಡಿರಿ, ಇಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ ಕಾದಿದ್ದು. ಅಂದ್ರೆ ಕಾದ ಕಾಯಕ್ಕೆ ಇಟ್ಟಿದ್ರಿ ನಾನು ಎಣ್ಣೆನ, ಅದನ್ನ ಸ್ವಲ್ಪ ಹಾಕಿದ್ದೆ ರೀ, ಬಿಸಿ ಮಾಡಿರೋ ಎಣ್ಣೆನ. ಇಲ್ಲಿ ನೋಡಿರಿ, ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿಟ್ಕೊಂಡು ಆತನಿ. ಈ ಸಾಯಂಕಾಲ ಅವ್ರಿಗೆ ಒಂದು ಸ್ವಲ್ಪ ಮಾಡಿಕೊಟ್ರೆ ತಿಂದು ಗಿಂದು ಹೋಮ್ವರ್ಕ್ ಮುಗಿಸ್ಕೊಂತಾರೆ ರೀ. ಹೀಗಾಗಿ ಸ್ವಲ್ಪ ಹಿಟ್ಟು ಕಲಸಿದ್ದು ಕಲಸಿ ಮಾಡಿಕೊಡ್ತಾನೆ ರೀ ಈಗ. ಮತ್ತು ಸಂಜೆ ಮುಂದೆ ಅಂತಂದ್ರೆ ಮತ್ತು ಇನ್ನು ಅಡಿಗೆ ಪಡಿಗೆ ಅಂತಂದ್ರೆ ಹೊತ್ತಕತ್ತಲ್ಲ ರೀ. ದಿನ ಸಾಯಂಕಾಲ ಒಂದು ಒಟ್ಟು ಒಂದು ಏನಾರ ಸ್ನ್ಯಾಕ್ಸ್ ಬೇಕೇ ಬೇಕು ನೋಡಿರಿ ಮಕ್ಳು ಇದ್ರ ಮನ್ಯಾಗ. ಇಲ್ಲಿ ನೋಡ್ರಿ, ಇಲ್ಲಿ ಬಿಡಾಕತ್ತಾನೀಗ. ಎಣ್ಣೆ ಕಾಯಕ್ಕೆ ಇಟ್ಟಿದ್ನಲ್ಲ ರೀ, ಈಗ ಅದನ್ನ ಸ್ವಲ್ಪ ಮಿರ್ಚಿ ಅದನ್ನ ಮಾಡಿ ಆಮೇಲೆ ಇನ್ನೂ ಸ್ವಲ್ಪ ಕೆಲಸ ಅದಾವೆ ರೀ, ನಾನು ಮುಗಿಸ್ಕೋಬೇಕು ಸಾಯಂಕಾಲ. ಇವತ್ತಿನ ದಿನ ಹಿಂಗಿತ್ತು ನೋಡಿರಿ ನಮ್ದು ಮಧ್ಯಾಹ್ನದಿಂದನ. ಯಾಕಂದ್ರೆ ಬೆಳಗ್ಗೆ ಆಗಲಿಲ್ಲ ರೀ ನನಗೆ. ಬೆಳಗ್ಗೆ ಅಂತಂದ್ರೆ ಮಾಡೋಕೆ, ಯಾಕಂದ್ರೆ ಮಕ್ಕಳು ಇವತ್ತು ಸ್ಕೂಲಿಗೆ ಹೋಗೋದೊಂದು ಇರ್ತಾವಲ್ಲ ರೀ. ಹೀಗಾಗಿ ಸಾಯಂಕಾಲ ಮತ್ತೆ ಆಗಂಗಿಲ್ಲ ವಿಡಿಯೋ ಮಾಡೋಕೆ ನನಗೆ. ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ರಿ. ಅದ್ರಾಗ ಭಾಳ ಅಂದ್ರೆ ಭಾಳ ಇದ್ದು ರೀ ಇವತ್ತು ರೊಟ್ಟಿ ಬೇಸವು ನಾನು. ಹೀಗಾಗಿ ಮಾಡೋಕ್ಕಾಗಲಿಲ್ಲ. ನನ್ನ ವಿಡಿಯೋ ಇಷ್ಟ ಆಗೈತಿ ಅಂತಂದು ಇವತ್ತಿಂದ ತಿಳ್ಕೊತಾನೆ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ನೋಡಿರಿ, ಮಿರ್ಚಿ ಎಷ್ಟು ಚೆನ್ನಾಗಿ ಬರಾಕತ್ತವು. ಈ ಲಾಗನ್ನು ಇವತ್ತಿಗೆ ಇಲ್ಲೇ ಮುಗ್ಸಾಕ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.